ನಾವು ಏನೇ ಫೀಡ್ ಹಾಕಿರಲಿ, ಏನೇ ಒಂದು ಬೂಸ ಅವೆಲ್ಲ ಏನೇ ಕೊಟ್ಟಿದ್ರು ಆ ಮೈ ಕಟ್ಟು ಚೆನ್ನಾಗಿ ತುಂಬಿ ಕಾಣ್ತಿರ್ಲಿಲ್ಲ. ಈಗ ಪರವಾಗಿಲ್ಲ.
ಹಾಲು ಮತ್ತು ಹಸುಗಳನ್ನು ಸಾಕಿ ಹಾಲು ಡೈರಿಗೆ ಹಾಕ್ತಕ್ಕಂಥ ರೈತರು SNF fat ಬರುತ್ತಾ ಅಂತ?
ಇಲ್ಲ, ಪರವಾಗಿಲ್ಲ ಸರ್. ಮೊದಲಿಗೆ ನಾನು ಆರ್ಸ್ಕೊಂಡು ನಿಂತ್ಕೊಬೇಕಾಯ್ತು, ಬಟ್ ಈಗೇನಿಲ್ಲ, ಹೋಗ್ತಿದ್ದಂಗೆ ಇಮಿಡಿಯೇಟಾಗಿ ನಂದು ಡಿಗ್ರಿ ಫ್ಯಾಟ್ ಎಲ್ಲ ಆ ಥರದ್ದೇನು ಪ್ರಾಬ್ಲಮ್ ಏನು ಬಂದಿಲ್ಲ ನನಗೆ.
ನಮಗೆ ಮೇವು ಯಾಕೋ ಸೆಟ್ ಆಗ್ತಾಯಿಲ್ಲ, ಹುಳ ಬರುತ್ತೆ, ಈ ಸಣ್ಣ ಸಣ್ಣ ಹುಳ ಬಂದ್ಬಿಡುತ್ತೆ ಅಂತ ಅಂತಾರಲ್ಲ, ಆ ಥರದ್ದು ಕೂಡ ನಿಮಗೆ ಕಾಣಿಸಿರ್ಬೋದು ಇದುವರೆಗೂ.
ಕಾಣಿಸೈತೆ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಜೋಳ ಚೆನ್ನಾಗಿರೋದಿಲ್ಲ, ಜೋಳ ಡ್ಯಾಮೇಜ್ ಇರುತ್ತೆ.
ಚೆನ್ನಾಗಿರೋದು.
ತಿರ್ಗಾ ಆಮೇಲೆ ಕ್ರೇಟ್ ವಾಷಿಂಗ್ ಅಂತ ಬಂದಾಗ ನಾವು ಕ್ಲೀನಾಗಿ ಮಾಡ್ಬೇಕಾಗುತ್ತೆ ವಾಷಿಂಗ್ನ.
ಹ್ಞೂ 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 ಹಾಂ
ಸುಮ್ಮನೆ ತೊಳೆದ್ಬಿಟ್ಟು ನಾವು ಮಾಡಿದ್ರೆ ಪ್ರಯೋಜನ ಬರಲ್ಲ. ಇಲ್ಲ ಕೆಲವು ಅನುಕೂಲ ಇರೋ ರೈತರು ಹೈ ಪ್ರೆಷರಲ್ಲಿ ವಾಶ್ ಮಾಡಿ ಅದನ್ನ ಬಟ್ಟೆಯಲ್ಲಿ ಒಣಗಿಸಿ ಆಮೇಲೆ ನಾವು ಅದನ್ನು ನೆನೆಸಿರ್ತಕ್ಕಂಥ ಜೋಳ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿರುತ್ತೆ.
ಏನೋ ಮಾಡ್ಬೇಕಲ್ಲ ಅನ್ನೋದು ಮಾತ್ರ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗ್ಬೇಡಿ.
ಮಾಡಕ್ಕೆ.
ಮಾಡೋದೇನಿದು ಪ್ರೊಸೀಜರ್ ಯಾವ ಥರ ಐತೆ ಅದನ್ನು ಕೇಳಿ ಕ್ಲೀನಾಗಿ ಮಾಡಿ, ರಿಸಲ್ಟ್ ಪಕ್ಕಾ ಐತೆ, ಬಂದೇ ಬರುತ್ತೆ ಚೆನ್ನಾಗಿ.
ಹ್ಞೂ
ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂದಂಗೆ ನಾವು ಬಿತ್ತನೆಯನ್ನ ಜೋಳನ ಚೆನ್ನಾಗಿರೋದು ತೊಗೋಬೇಕು.
ಹ್ಞೂ ಹ್ಞೂ
ಫಸ್ಟಿಗೆ ತಿನ್ನುತ್ತಾ ಇಲ್ವೋ ಏನೋ ಅನ್ನೋ ಒಂದು ಅನುಮಾನದ ಮೇಲೆ ನಾನು ಸ್ಟಾರ್ಟ್ ಮಾಡಿದೆ. ಈಗ ಅವನ್ನ ಹಾಕೋಕ್ಕೆ ನಮಗೆ ಬಿಡೋದಿಲ್ಲ, ಆ ಥರ ಅಷ್ಟು ಮುಗಿಯ ಬೀಳ್ತಾ ಇದ್ದಾನೆ, ಇಷ್ಟ ಬಿದ್ದು ತಿಂತಾರೆ.
ಅಂದರೆ ಹಂಗೆ ಮುಗಿಬಿದ್ದು ತಿಂತವೆ. ಹ್ಞೂ. ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮದು ದಕ್ಷ ಆಗ್ರೋ ಏಜೆನ್ಸೀಸ್ ಅಂತ ಒಂದು ಚಿಕ್ಕ ಸಂಸ್ಥೆ. ನಾವು ಮಾಡ್ತಕ್ಕಂಥದ್ದು ಏನಂದರೆ ಈ ಹೈಡ್ರೋಪೋನಿಕ್ಸ್ ಮೇವು, ಕುರಿ, ಹಸು, ಮೇಕೆ, ಕೋಳಿ ಸಾಕಾಣಿಕೆ ಮಾಡ್ತಾರಲ್ಲ ಅಂಥ ರೈತರಿಗೆ ನಾವೇನು ಕೊಡ್ತೀವಿ ಎಕ್ಸ್ಟ್ರಾ ಫೀಡ್ಸು ಅಂದರೆ ಹಿಂಡಿ, ಬೂಸ, ಇದ್ರ ಬಗ್ಗೆ ಇದರ ಖರ್ಚನ್ನು ಕಮ್ಮಿ ಮಾಡಲಿಕ್ಕೋಸ್ಕರ ಜೋಳ ಅಥವಾ ಗೋಧಿ ಅಂದರೆ ಬೇರೆ ಧಾನ್ಯಗಳಿಂದಾನೇ ನಾವು 8 ದಿನಕ್ಕೆ ಸುಮಾರು 1 kgಗೆ 8 ದಿನ 8 kg ಬರುವಂಥ ಮೇವನ್ನು ಮನೆಯಲ್ಲೇ, ಅಂದರೆ ಯಾರಿಗೆ ಜಾಗ ಇರಲ್ಲ ಅಂಥವರು ಬೆಳೆಸ್ಕೊಳ್ತಕ್ಕಂಥ ಒಂದು ಯೂನಿಟ್ಗಳನ್ನು ಮಾಡಿಕೊಡ್ತಕ್ಕಂಥದ್ದು ಒಂದು ಚಿಕ್ಕ ಸಂಸ್ಥೆ ನಮ್ಮದು. ಇರ್ತಕ್ಕಂಥದ್ದು ದೊಡ್ಡಬಳ್ಳಾಪುರದಲ್ಲಿ, ಬೆಂಗಳೂರು ರೂರಲ್ಲು. ಸೊ ಈಗ ನೋಡಿ, ಈ ಯೂನಿಟ್ ಏನಿದೆ ಇದು ನಾಗಮಂಗಲ ತಾಲೂಕಿನಲ್ಲಿರ್ತಕ್ಕಂಥ ತಿಬ್ಬನಹಳ್ಳಿ ಅಂತಕ್ಕಂಥ ಒಂದು ಊರಿದು. ಸೊ ಇಲ್ಲಿ ಇವರು ರೈತರು 64 ಟ್ರೇ ಯೂನಿಟನ್ನು ಹಾಕ್ಕೊಂಡಿದ್ದಾರೆ. ಸೊ ಇದನ್ನು ಅವರು ಸುಮಾರು 2 ಹಸು ಹಾಗೂ ಸುಮಾರು ಒಂದು 15ರಿಂದ 20 ಮೇಕೆ ಕುರಿಗಳನ್ನು ಇವರು ಒಂದು ಟೈಮ್ ಇದರಿಂದ ಫೀಡಿಂಗ್ ಮಾಡ್ಕೊಂಡು ಮೈಂಟೈನ್ ಮಾಡ್ತಾ ಇದ್ದಾರೆ. ಸೊ ಇವರ ರೈತರನ್ನ ಕೇಳೋಣ, ಅಂದರೆ ಅವರ ಹಾನೆಸ್ಟ್ ರಿವ್ಯೂ ಅಂತಲೇ ಹೇಳ್ಬೋದು. ಅಂದರೆ ಅವರ ಒಂದು ಎಕ್ಸ್ಪೀರಿಯನ್ಸಲ್ಲಿ ಈ ಮೇವು ಹೇಗೆ ಅವ್ರಿಗೆ ಬಳಕೆ ಆಗ್ತಾ ಇದೆ, ಮತ್ತು ಯಾವ ರೀತಿಯೆಲ್ಲ ಅದು ಅನುಕೂಲಗಳಾಗಿದೆ, ಮತ್ತು ಏನೆಲ್ಲ ಅಂದರೆ ಸಮಸ್ಯೆಗಳಿರ್ಬೋದು, ಏನು ಸಮಸ್ಯೆಗಳು ಬರ್ತಾ ಇದ್ದಾವೆ, ಇದನ್ನು ತಿಳ್ಕೊಳ್ಳೋಣ. ಸೊ ಯಾರಿಗೇ ಆಗಲಿ ಹೈಡ್ರೋಪೋನಿಕ್ಸ್ ಯೂನಿಟ್ಗಳು ಬೇಕಾದರೆ ನಮ್ಮನ್ನು ಸಂಪರ್ಕ ಮಾಡಿ ಅಂತ ಹೇಳ್ತೀನಿ.
ನನ್ನ ಹೆಸರು ಗಿರೀಶ್ ಅಂತ.
ಹಾಂ ಹಾಂ ನೀವು ಇದನ್ನ ಹೈಡ್ರೋಪೋನಿಕ್ನ ಹಾಕ್ಕೊಬೇಕು ಅಂತ ಒಂದು ಆಲೋಚನೆ ಬಂದಿದ್ದೇ ಒಂದು ಒಳ್ಳೇದು.
ನಮ್ಮ ಹೌದು,
ಅಂದರೆ ಒಂಥರ ಏನೋ ಒಂದು ನಾವು ಕೂಡ ಹೊಸದಾಗಿ ಏನೋ ಒಂದು ಐಡಿಯಾ ಉಪಯೋಗಿಸಿ ಖರ್ಚನ್ನು ಕಮ್ಮಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅಂತ ಇಟ್ಕೊಂಬಿಡು.
ಉದ್ದೇಶ. ಹೌದು.
ಸೊ ಈಗ ನೀವು ಮುಂಚೆ ಏನೇನು ಕೊಡ್ತಿದ್ರೆ, ಈಗ ಏನೇನು ಕಮ್ಮಿ ಮಾಡಿದ್ರೆ hydroponic ಸ್ಟಾರ್ಟ್ ಮಾಡಿದ್ಮೇಲೆ?
ಹೈಡ್ರೋಪೋನಿಕ್ನ ನಾನು ಫಸ್ಟ್ ನೋಡಿದ್ದೆ ನಾನು ಯೂಟ್ಯೂಬಲ್ಲಿ, ಯಾವ ಥರ ಪ್ರೊಸೀಜರ್ ಇದೆ ಏನು ಯಾವ ಥರ ಅಂತೆಲ್ಲ ತಿಳ್ಕೊಂಡು ನಾನು ಮಾಡಿಸ್ಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನು ಮಾಡಿಸಿದ್ದು.
ಓಕೆ.
ಮೊದಲಿಗೆ ನನಗೆ ತಿಂಡಿ, ಹಿಂಡಿ, ಬೂಸ, ಚಕ್ಕೆ ಬೂಸ ಈ ಥರ ಫೀಡಿಂಗ್ ಇವೆಲ್ಲ ಸ್ವಲ್ಪ ಕಾಸ್ಟು ಜಾಸ್ತಿ ಆಯ್ತಿತ್ತು.
ಹ್ಞೂ ಹ್ಞೂ
ಒಂದು ಹಸುಗಾಗಲಿ ಇಲ್ಲ ಒಂದು ಕುರಿಗಾಗಲಿ ನಾವು ಕೊಡಬೇಕಾದ್ರೆ ಕ್ವಾಂಟಿಟಿ ಅನ್ನೋದು ನಮಗೆ ಜಾಸ್ತಿ ಬೀಳ್ತಿತ್ತು. ಇದು ಒಂದು ಕ್ರೇಟೆ ನಮಗೆ 7ರಿಂದ 8 kg ಮೇವು ಸಿಗೋದ್ರಿಂದ ನಮಗೆ ಇದರಲ್ಲಿ ಫೀಡಿಂಗಲ್ಲಿ ಒಂದು ಸ್ವಲ್ಪ ನಮಗೆ ಉಳ್ಕೊಂತು.
ಕಮ್ಮಿ ಆಗುತ್ತೆ.
ಈಗ ನಾನು 5 kg feeding ಕೊಡ್ತಾಯಿದ್ದೀನಿ ಅನ್ನೋ ಇದನ್ನ ಆಫ್ ಮಾಡ್ಕೊಂಡಿದ್ದೀನಿ. 2-2.5 kg feeding ಅದು ಮಾಡ್ತಾಯಿದ್ದೀನಿ. ಇದೇ 7 kg ಮೇವು ಸಿಗ್ತೀವಿ. ಈಗ ಹಸುಗೇನೆ ನಮಗೆ ಪ್ರಾಫಿಟ್ ಆಗ್ತೈತೆ.
ಅಂದರೆ ನೀವು 2.5 kg ಹಿಂಡಿ ಬೂಸ ಉಳಿಸಿ ಅದೇ ಬದಲು ಜೋಳನ ಖರೀದಿ ಮಾಡ್ತಾ ಇದ್ದೀರಾ ಅಲ್ವಾ?
ಜೋಳದಲ್ಲಿ ಕೊಡ್ತಾಯಿದ್ದೆ. ಹೌದೌದು ಹೌದು.
ಅದರಿಂದ
ನನಗೆ ಕಾಸ್ಟಲ್ಲಿ ಆಗಲಿ ಮತ್ತು ಇದರಲ್ಲಿ ನನಗೆ ಕ್ವಾಂಟಿಟಿ ಜಾಸ್ತಿ ಆಯಿತು ಹೊರತು ನನಗೆ ಪ್ರೈಸ್ ಜಾಸ್ತಿ ಆಯಿತು ಅದು ಇದಾಯಿತು ಅನ್ನೋದೇನು ಆ ಥರ ನನಗೇನು ಅನಿಸ್ಲಿಲ್ಲ. ನನಗೆ ಅನಿಸಿದ್ದೇ ಇದು ನಮಗೆ ಫೀಡಿಂಗು ಹಸುಗೆ ಮತ್ತು ಇವಕ್ಕೆ ನನಗೆ ಜಾಸ್ತಿ ಸಿಕ್ತು, ನನಗೆ ಅವಕಾಶ ಬರ್ತಿತ್ತು. ಹಸುಗೆ ನಮಗೆ ಸಮಾಧಾನ ಆಗೋಷ್ಟು ಮಟ್ಟು ನಾನು ತಿಂಡಿ ಕೊಡ್ತಾ ಇದ್ದೀನ ಅನ್ನೋಂಗಾಯ್ತು. ಏನೇ ನಾವು ಆಚೆ ಹುಲ್ಲಾಗಿರ್ಬೋದು ಇಲ್ಲ ಮೇಯ್ಸ್ಕೊಂಬಂದಾದಂದ್ರು ಸಾಯಂಕಾಲ ಅವು ನಮ್ಮನ್ನ ಎದುರು ನೋಡುತ್ತೆ, ಹೊಟ್ಟೆ ತುಂಬ ಏನಾನ ಮೇವು ಕೊಡಲಿ ಅಂತ. ಈ ಕ್ರೇಟಿಂದ ನನಗೆ ನಮ್ಮ ಹಸುಗಳಿಗೆ ತುಂಬ ಅನುಕೂಲ ಆಗಿದೆ.
ಓಕೆ ಸರ್, ಈಗ ನಾನು ಇಂಪಾರ್ಟೆಂಟಾಗಿ ಕೇಳೋದು, ಎಷ್ಟು ಮೇಕೆ ಕುರಿ ಇದೆ?
ನಮ್ಮ ಒಂದು 10 ಕುರಿಗಳವೆ, ಒಂದು 5-6 ಮೇಕೆ ಇದೆ.
ಹಾಂ ಹಾಂ ಓಕೆ, ಹಸುಗಳು ಸರ್?
ಹಸುಗಳು ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ 5-6 ಇದ್ದಾವೆ.
5-6 ಇದ್ದಾವೆ. ಅಂದರೆ ಈಗ ನೀವು ಹಸುಗಳಿಗೆ ಡೈಲಿ ಯಾವ ಪ್ರಮಾಣದಲ್ಲಿ ಕೊಡ್ತಿದ್ದೀರಾ ಮತ್ತು ಕುರಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತಾರೆ?
ಹಸುಗಳಿಗೆ ಹಾಲು ಕರ್ತಕ್ಕಂಥ ಹಸುಗಳಿಗೆ ನಾವು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ.
ಹಾಂ, ಅಂದರೆ ಎಷ್ಟು ಕೊಡ್ಬೋದು?
ಈಗ ನೀವು ಹೇಳಿರೋ ಪ್ರಕಾರನೇ ನಾವು ಒಂದು ಹಸುಗೆ ಒಂದು ಕ್ರೇಟ್ ಪರ್ ಡೇ ಒಂದು ಕ್ರೇಟ್ ಅನ್ನಂಗೆ ನಾವು ಕೊಡ್ತಾ ಇದ್ದೀವಿ.
ಓಕೆ
ಅದನ್ನ ಏನು ಮಾಡ್ತಾ ಇದ್ದೀವಿ ನಾವು ಹಾಫ್ ಹಾಫ್ ಮಾಡಿ ಕೊಡ್ತಾ ಇದ್ದೀವಿ.
ಓಕೆ, ಅಲ್ಲ, ನಮ್ಮ ಪ್ರಿಫರೆನ್ಸ್ ಏನಿದೆ ಅಂದರೆ 2 ಟ್ರೆ ಒಂದು ಹಸುಗೆ ಅಂದರೆ 15 kg ಮೇವು.
ಹಾಂ ಹಾಂ, ಒಂದು ಹಸು
ಸೊ ಅದು ನೋಡೋಣ, ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮದು ದೇಸಿ ಹಸು ಆಗಿರೋದ್ರಿಂದ ಒಂದು ಸ್ವಲ್ಪ ಹಾಂ ಅದು ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವು ಮಾಡ್ತಾ ಇದ್ದೀರಿ.
ನಾನು ಒಟ್ಟಾರೆ ಈಗ ನಮ್ಮ ಲೆಕ್ಕಾಚಾರದಾಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಓಕೆ.
ಈ 2 ಯೂನಿಟ್ ಹಾಕ್ಸ್ಕೊಂಡಿರೋದ್ರಿಂದ ನಾವು ನಮ್ಮ ಲೆಕ್ಕಾಚಾರಕ್ಕೆ ನಾವು 2 ಯೂನಿಟ್ ಅವಶ್ಯಕತೆ.
ಹ್ಞೂ ಹಾಂ, ಈಗ ಕುರಿಗಳಿಗೆ ಸರ್ ಅಂದಾಜು?
ಕುರಿಗಳಿಗೆ ಬೆಳಗ್ಗೆ ಒಂದು ಕ್ರೇಟು, ಸಾಯಂಕಾಲ ಒಂದು ಕ್ರೇಟ್ ಕೊಡ್ತಾ ಇದ್ದೀವಿ.
ಸಾಯಂಕಾಲ ಒಂದು ಕ್ರೇಟು. ಓಕೆ, ಅಂದರೆ ಆಲ್ಮೋಸ್ಟ್ ಅಲ್ಲೇ ಒಂದು ಅರ್ಧ ಅರ್ಧ kg ಬರುತ್ತಾ ಒಂದಕ್ಕೆ?
ಒಂದೊಂದಕ್ಕೆ ಕವರ್ ಆಗುತ್ತೆ ಸರ್, cover ಆಗುತ್ತೆ.
ಒಂದು ಅರ್ಧ ಅರ್ಧ kg cover ಆಗುತ್ತೆ. ಓಕೆ, ನಿಮ್ಮ ಪ್ರಕಾರ ಈಗ ನೀವು ಕೊಡ್ತಾ ಇದ್ದೀರಲ್ಲ ಸರಿ, ಸುಮಾರು ನಾವು ಯೂನಿಟ್ ಹಾಕಿ ಎಷ್ಟು ದಿನ ಆಯಿತು? ನೀವು ಎಷ್ಟು ದಿನದಿಂದ ಕೊಡ್ತಾ ಇದ್ದೀರಿ ರೆಗ್ಯುಲರ್?
ನಾವೀಗಾಗಲೇ ಸುಮಾರು 2 ತಿಂಗಳು ಹತ್ರ ಬೀಳ ಕಂಪ್ಲೀಟ್ ಮಾಡಿದ್ವಿ ಸರ್.
2 ತಿಂಗಳಾಯ್ತಲ್ಲ. ಓಕೆ, ಇಷ್ಟು ದಿನದಲ್ಲಿ ನೀವು hydroponic ಕೊಟ್ಟಿರೋದಕ್ಕೆ ಇನ್ನೂ ಡಬಲ್ ಕೊಟ್ಟರು ಏನಾಗಲ್ಲ, ಏನು ಸಮಸ್ಯೆ ಬರಲ್ಲ ಅಂತ ಅನ್ಸುತ್ತೆ ನಿಮಗೆ?
ಪರವಾಗಿಲ್ಲ ಸರ್. ನಾನು ಇವಾಗ ನಾವು ತಿಂಡಿಲಿ ಏನೇ ತಿಂಡಿ ಕೊಟ್ಟಿರೋದು ದನ ಸ್ವಲ್ಪ ಹೊಟ್ಟೆ ಒಳಗೆ ಅನ್ನಂಗೆ ಆಗಿರೋದು. ಈ ನೀರು ಕುಡಿಸಿದ್ದಾಗಿರ್ಬೋದು ಇಲ್ಲ ಮೇವು ಕೊಟ್ಟಿದ್ದಾಗಿರ್ಬೋದು. ಈ hydroponic ಅನ್ನೋದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಿಂದ ಈ ಅದ್ರದ್ದು ಈ ಕವರಿಂಗ್ ಎಲ್ಲ ಚೆನ್ನಾಗಿ ಫಿನಿಶಿಂಗ್ ಬರ್ತೈತೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ಥರ ದೊಕ್ಕೆ ಒಯ್ದಂಗೆ ಆ ಥರ ಎಲ್ಲ ಏನೂ ಸಮಸ್ಯೆ ನನಗೆ ಕಾಣಿಸ್ಕೊತಿಲ್ಲ.
ಹೌದೌದೌದು.
ಮೊದಲು ಕಾಣೋದು, ನಾವು ಏನೇ ಫೀಡ್ ಹಾಕಿರಲಿ, ಏನೇ ಒಂದು ಬೂಸ ಅವೆಲ್ಲ ಏನೇ ಕೊಟ್ಟಿದ್ರು ಆ ಮೈ ಕಟ್ಟು ಚೆನ್ನಾಗಿ ತುಂಬಿ ಕಾಣ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಈಗ ಪರವಾಗಿಲ್ಲ, ಕವರಿಂಗ್ ಆಗೈತೆ ಅದೆಲ್ಲ.
ಹಾಂ, ಓಕೆ ಸರಿ. ಈಗ ಅಂದರೆ ಈ ಮೇಯ್ನು ರೈತರು ಹೇಳೋದು ಹಾಲು ಮತ್ತು ಹಸುಗಳನ್ನು ಸಾಕಿ ಹಾಲು ಡೈರಿಗೆ ಹಾಕ್ತಕ್ಕಂಥ ರೈತರು SNF fat ಬರುತ್ತಾ ಅಂತ.
ಇಲ್ಲ, ಪರವಾಗಿಲ್ಲ ಸರ್. ಮೊದಲಿಗೆ ನಾನು ಆರಿಸ್ಕೊಂಡು ನಿಂತ್ಕೊಬೇಕಾಯ್ತು, ಬಟ್ ಈಗೇನಿಲ್ಲ, ಹೋಗ್ತಿದ್ದಂಗೆ ಇಮಿಡಿಯೇಟಾಗಿ ನಂದು ಡಿಗ್ರಿ ಫ್ಯಾಟ್ ಎಲ್ಲ ಆ ಥರದ್ದೇನು ಪ್ರಾಬ್ಲಮ್ ಏನು ಬಂದಿಲ್ಲ, ನಾನು ಕರೆಕ್ಟಾಗಿ ಎಲ್ಲ ಬರ್ತಾಯಿತ್ತು.
ಹ್ಞೂ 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 ಯಾಕೆಂದರೆ ನಾವು ಇನ್ನೊಂದು, ನನಗೆ ಇದು ಬಿಸ್ನೆಸ್ ಆಗಿರ್ಬೋದು, ನನಗೆ 10 ಯೂನಿಟ್ ಹೋಗೋದ್ರಲ್ಲಿ 2 ಯೂನಿಟ್ ಹೋದರೂ ಸಾಕು ತಿಂಗಳಿಗೆ ಅಲ್ವಾ?
ಹೌದೌದು
ಮಾತ್ರ ರೈತರಿಗೆ ಮಿಸ್ಗೈಡ್ ಮಾಡಬಾರ್ದು ಅಲ್ವಾ?
ಹೌದೌದು ಸರ್, ಹೌದು.
ಅದಕ್ಕೆ ನಿಮ್ಮ ಒಪಿನಿಯನ್ನ ನಾನು ತುಂಬ ಇದು ಮಾಡಿ ನಾನು ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ನಮ್ಮದು ಈ ಡಿಗ್ರಿ ಸಮಸ್ಯೆ ಮತ್ತು ಫ್ಯಾಟಿನ ಸಮಸ್ಯೆ ಏನೂ ಇಲ್ಲ ಸರ್.
ಹ್ಞೂ ಹ್ಞೂ
ರೆಗ್ಯುಲರಾಗಿ ಬರ್ತೈತೆ, ಮಾಮೂಲಿ ನಾವು ಹಾಕೊಂಡು ಬರ್ತಾಯಿದ್ದೀವಿ, ಅದ್ರದ್ದೇನು ಇದಿಲ್ಲ, ತೊಂದರೆ ಇಲ್ಲ.
ಹೌದು. ಹಾಂ ಸರ್, ಈಗ ಕುರಿಗಳಲ್ಲಿ ಕೆಲವರು ಅಂದರೆ ಯಾರೋ ಹೇಳ್ತಾರೆ, ಸುಮಾರು ಜನ ಕೆಲವರು ಅಂದರೆ ನಮಗೆ ಮೇವು ಯಾಕೋ ಸೆಟ್ ಆಗ್ತಾಯಿಲ್ಲ, ಹುಳ ಬರುತ್ತೆ, ಈ ಸಣ್ಣ ಸಣ್ಣ ಹುಳ ಬಂದ್ಬಿಡುತ್ತೆ ಅಂತ ಅಂತಾರಲ್ಲ, ಆ ಥರದ್ದು ಕೂಡ ನಿಮಗೆ ಕಾಣಿಸಿರ್ಬೋದು ಇದುವರೆಗೂ.
ಕಾಣಿಸೈತೆ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಜೋಳ ಚೆನ್ನಾಗಿರೋದಿಲ್ಲ, ಜೋಳ ಡ್ಯಾಮೇಜ್ ಇರುತ್ತೆ.
ಚೆನ್ನಾಗಿರೋದು.
ತಿರ್ಗಾ ಆಮೇಲೆ ಕ್ರಿಯೇಟಿವ್ ವಾಷಿಂಗ್ ಅಂತ ಬಂದಾಗ ನಾವು ಕ್ಲೀನಾಗಿ ಮಾಡಬೇಕಾಗುತ್ತೆ ವಾಷಿಂಗ್ನ.
ಹ್ಞೂ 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 ಹಾಂ
ಸುಮ್ಮನೆ ತೊಳೆದ್ಬಿಟ್ಟು ನಾವು ಮಾಡಿದ್ರೆ ಪ್ರಯೋಜನ ಬರೋಲ್ಲ. ಇಲ್ಲ ಕೆಲವು ಅನುಕೂಲ ಇರೋ ರೈತರು ಹೈ ಪ್ರೆಷರಲ್ಲಿ ವಾಶ್ ಮಾಡಿ ಅದನ್ನ ಬಟ್ಟೆಯಲ್ಲಿ ಒಣಗಿಸಿ ಆಮೇಲೆ ನಾವು ಅದನ್ನು ನೆನೆಸಿರ್ತಕ್ಕಂಥ ಜೋಳ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿರುತ್ತೆ
ಏನೋ ಮಾಡ್ಬೇಕಲ್ಲ ಅನ್ನೋದು ಮಾತ್ರ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗ್ಬೇಡಿ.
ಮಾಡಕ್ಕೆ.
ಮಾಡೋದೇನಿದು ಪ್ರೊಸೀಜರ್ ಯಾವ ಥರ ಐತೆ ಅದನ್ನು ಕೇಳಿ ಕ್ಲೀನಾಗಿ ಮಾಡಿ, ರಿಸಲ್ಟ್ ಪಕ್ಕಾ ಐತೆ, ಬಂದೇ ಬರುತ್ತೆ ಚೆನ್ನಾಗಿ.
ಹ್ಞೂ
ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂದಂಗೆ ನಾವು ಬಿತ್ತನೆಯನ್ನ ಜೋಳನ ಚೆನ್ನಾಗಿರೋದು ತೊಗೋಬೇಕು. ಸಣ್ಣ ಪ್ರಮಾಣದ ಜೋಳ ಹಾಕಿದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಅದು ನಮಗೆ ಬೆಳವಣಿಗೆಯಲ್ಲಿ ಕುಂಠಿತವಾಗಿ ಕಾಣ್ತದೆ. ಈ ಮೇಯ್ನು ಹುಳ ಬರೋದು ಅಂದರೆ ಫಂಗಸ್ಸು, ನಾವು ಅದನ್ನು ಅವಾಯ್ಡ್ ಮಾಡ್ಬೇಕಂದ್ರೆ ಕ್ರೇಟಿಂಗ್ ಕ್ಲೀನಾಗಿ ವಾಶ್ ಆಗಬೇಕು. ತಿರ್ಗಾ ಅದನ್ನು ನಾವು ಒಣಗಿರೋ ಬಟ್ಟೆಯಲ್ಲಿ ಒರೆಸೇ ನಾವು ಆಮೇಲೆ ನಾವು ಜೋಳನ ಫೀಡಿಂಗ್ ಮಾಡಬೇಕು.
Okay sir. Sir, ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಈಗ ನೀವು ಬರೇ ನೈಟ್ ಟೈಮ್ ಕೊಡ್ತಾ ಇದ್ರೆ, ಡೇ ಟೈಮ್ ಕೊಡ್ತಾ ಇದ್ರ ನೀರನ್ನ?
ಎರಡು ಟೈಮು ಕೊಡ್ತಾಯಿದ್ದೀನಿ, ಎರಡು ಟೈಮು ಕೊಡ್ತಾಯಿದ್ದೀನಿ.
ಎರಡು ಟೈಮು ಕೊಡ್ತಾ ಇದ್ದೀರಾ? ಹಾಂ ಹಾಂ ಅಂದರೆ
ನಾನು ಒಂದೇ ಸಮ ನನ್ನ ಇದನ್ನು ಅರ್ಥ ಮಾಡ್ಕೊಬೇಕು ಅಂತೇಳಿ ನಾನು ಎರಡು ಟೈಮು ಕೊಡ್ತಾಯಿದ್ದೀನಿ. ಒಂದೇ ಸತಿ ಕೊಟ್ಟು ಓವರ್ ಮಾಡೋದು ಬೇಡ, ಹಂತ ಹಂತವಾಗಿ ಅಭಿವೃದ್ಧಿ ಮಾಡೋಣ ಅಂಥೇಳಿ ಒಂದು ಕ್ರೇಟನ್ನೇ ನಾನು ಅರ್ಧ ಅರ್ಧ ಮಾಡಿ ನಾನು ಹಸುಗಳು ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಕೊಡ್ತಾ
ಕುರಿಗಳಿಗೂ ಅಷ್ಟೇ, ನಾನು ಫಸ್ಟಿಗೆ ತಿನ್ನುತ್ತಾ ಇಲ್ವೋ ಏನೋ ಅನ್ನೋ ಒಂದು ಅನುಮಾನದ ಮೇಲೆ ನಾನು ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಈಗ ಅವನ್ನ ಹಾಕೋಕ್ಕೆ ನಮಗೆ ಬಿಡೋದಿಲ್ಲ, ಆ ಥರ ಅಷ್ಟು ಮುಗಿ ಬೀಳ್ತಾ ಇದ್ದಾನೆ, ಇಷ್ಟ ಬಿದ್ದು ತಿಂತಾರೆ.
ಅಂದರೆ ಹಂಗೆ ಮುಗಿಬಿದ್ದು ತಿಂತವೆ. ಹ್ಞೂ ತಿಂತವೆ. ಅದೇ ಸರ್, ಅದೇ ಸರಿನಾ. ಜೋಳದ್ದು ನಾನು ಹೇಳ್ದಂಗೆ ಅಂದರೆ ನೀವು ಈಗ ಒಂದು ವೇಳೆ ಒಂದು ನಾವು ಎಷ್ಟು ಹೆಚ್ಚಿಸ್ಬೋದು ಒಂದು ಟ್ರೇಗೆ ಹಾಕ್ತಕ್ಕಂಥ ಜೋಳ 800 ಗ್ರಾಮ್ ನಾವು ಪ್ರಿಫರ್ ಮಾಡ್ತೀವಿ. ಏನಕ್ಕೆ? ಒಳ್ಳೆ ಟಾಪ್ ಕ್ವಾಲಿಟಿ ಇದ್ದರೆ. ಅವರೇಜ್ ಇದ್ದರೆ 1 kg, ಇಲ್ಲೂ ಇನ್ನೂ ಸ್ವಲ್ಪ ಕಮ್ಮಿ ಇದೆ ಅಂದರೆ 1.25 1.5 kg. So ನಿಮ್ಮ ಪ್ರಕಾರ 2 kg ಹಾಕಿದ್ರೆ ಆಗುತ್ತಾ ಹೆಂಗೆ ಅಂತ?
ಬರೋದಿಲ್ಲ ಸರ್, ಜೋಳ ವೇಸ್ಟ್ ಆಗುತ್ತೆ, ಜೋಳ ವೇಸ್ಟ್ ಆಗುತ್ತೆ.
ಬರೋದಿಲ್ಲ, ವೇಸ್ಟ್ ಆಗಿಬಿಡುತ್ತೆ,
ಮೊಳಕೆಯಲ್ಲೇ ಅದು ಅಲ್ಲೇ ಕುಂತಿರುತ್ತೆ ಟಿಲ್ ಲಾಸ್ಟು 8 days 7 ಡೇಸ್ವರೆಗೂ ಅದು ಅದೇ ಥರ ಇರುತ್ತೆ. ರಿಕ್ವೈರ್ಮೆಂಟ್ ಏನಾಯಿತೋ ಅದ್ರ ತಕ್ಕನಂಗೆ ಜೋಳ ಹಾಕ್ಕೊಂಡ್ರೆ ನಮ್ಗೆ ಅಷ್ಟೇ ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ. ಹಾಂ
ಓವರಾಗಿ ಹಾಕಿದ್ರೆ ನಾವೇನೋ ಬೆಳಿತೀವಿ ಅಂತ ಅದು ಸುಳ್ಳು, ಬರೋದಿಲ್ಲ, ಅಲ್ಲೇ ಕವರಿಂಗ್ ಆಗೋಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ
ಎಷ್ಟು ನಾವು ಕ್ರೇಟಿಂಗ್ ಅವಶ್ಯಕತೆ ಏನಾಯ್ತೋ ನೀವು ಹೇಳ್ದಂಗೆ 800ರಿಂದ 1 kg ಒಳಗಡೆ ಹಾಕೊಂಡ್ರೇ ಚಂದ.
ಅದು ಚೆನ್ನಾಗಿ ಬರುತ್ತೆ. ಓಕೆ, ಇನ್ನೊಂದು, ಈಗ ನೀವು ಬಳಸ್ತಾ ಇದೀವಲ್ಲ, ಅಂದರೆ ನಾವೇನು ಹಾಕಿದೀವಲ್ಲ ಮೋಟ್ರು ಟೈಮರು, ಸೊ ಇದರಲ್ಲಿ ನಿಮ್ಗೆ ಇದುವರೆಗೆ ಏನೊಂದು ಸಮಸ್ಯೆಗಳು ಬಂದಿಲ್ಲ?
ಹಾಂ ಸರ್, ಏನು ಸಮಸ್ಯೆ ಇಲ್ಲ ಸರ್, ಅದ್ರ ಪಾಡಿಗೆ ಅದು ಕೆಲಸ ಮಾಡ್ಕೊಂಡು ಹೋಗ್ತೈತೆ ಕರೆಕ್ಟಾಗಿ.
ಏನು ಸಮಸ್ಯೆ ಇಲ್ಲ. ಹಾಂ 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 ಓಕೆ. ಇನ್ನೊಂದು ಯೂಸರ್ ಫ್ರೆಂಡ್ಲಿ ಆಗು ಕೂಡ ಇದೆ ಆ ಟೈಮರು ಮೋಟ್ರುಗಳು ಎರಡೂ.
ಹೌದು ಹೌದು ಸರ್. ಹಾಂ ಹಾಂ, ತುಂಬ ಈಗ ನಾವು ಮ್ಯಾನ್ಯುವಲಾಗಿ ಮಾಡೋದಕ್ಕಾಗೋದಿಲ್ಲ ಸರ್. ನಾವು ಏನೇ ಮಾಡ್ತೀವಿ ಅಂದರೂ ಮ್ಯಾನ್ಯುವಲಾಗಿ ಮಾಡೋದಕ್ಕಾಗೋದೇ ಸಾಧ್ಯನೇ ಇಲ್ಲ.
ಹ್ಞೂ, ಮಾಡೋದಕ್ಕಾಗಲ್ಲ.
ಟೈಮರ್ ಇರೋದ್ರಿಂದ ನಮಗೆ ತುಂಬಾ ಅನುಕೂಲ ಐತೆ sir.
Okay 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 sir, ಈಗ ಒಂದ್ಸರಿ ಮೇವನ್ನು ನೀವು ಯಾವ ರೀತಿ ಕೊಡ್ತೀರಾ ಅನ್ನೋದೊಂದು ನೋಡ್ಬೇಡ.
Okay okay
okay okay, ಹಂಗೆ ಹಾಕ್ಬಿಡಿ. ಓ, ಬಿಡಲ್ಲ.
ನೋಡ್ರಿ ಹಂಗೆ
ಹ್ಞೂ, ಎಗರಿ ಎಗರಿ ಬಿತ್ತು ಅಂತಿಲ್ಲ. ಇಲ್ಲಿ ಖಾಲಿನೇ ಮಾಡಾಕ್ಬಿಟ್ಟು ಆಗ್ಲೇ. ಏನು ಹಂಗೆ ತುರ್ಕೊಂತಾವ ಹಂಗೆ. ಇದ್ಯಾವುದು ಎಲ್ಲದೂ ಬದಲು ಇದೇ ತಿಂದಾಕ್ತೈತೆ. ಇದ್ರ ಮೇಲೆ ಕೆಳಗಡೆ ಬಿದ್ದಿರೋ ಬಿಡಲ್ಲ ಎಲ್ಲವೂ. ಇನ್ನೊಂದು ಹಾಕ್ಬೇಕಾ? ಅಷ್ಟೇನಾ?